ಕನಕಪುರ ನಗರದಲ್ಲಿರುವ ಅರಣ್ಯ ಇಲಾಖೆಯ ಕಚೇರಿಯಲ್ಲಿ ಸಂಸದ ಡಾಕ್ಟರ್ ಸಿ.ಎನ್. ಮಂಜುನಾಥ್ ರವರು ಅರಣ್ಯ ಇಲಾಖೆಯ ಅಧಿಕಾರಿಗಳೊಡನೆ ಆನೆ ದಾಳಿಗೆ ಸಂಬಂಧಿಸಿದಂತೆ ಸಮಾಲೋಚನೆ ನಡೆಸಿದರು. ಈಗಾಗಲೇ ತಾಲೂಕಿನಲ್ಲಿ 80 ಕಿಲೋಮೀಟರ್ನಷ್ಟು ರೈಲ್ವೆ ಬ್ಯಾರಿಕೇಡರ್ ನಿರ್ಮಾಣವಾಗಿದೆ. ಉಳಿದ 13 ಕಿಲೋಮೀಟರ್ ಬಾಕಿ ಇದ್ದು, ಅದರ ಪರಿಶೀಲನೆಗಾಗಿ ನಾನು ಹೋಗುತ್ತಿದ್ದೇನೆ ಎಂದು ಮಾಧ್ಯಮ ಪ್ರತಿನಿಧಿಗಳಿಗೆ ಸಂಸದರು ತಿಳಿಸಿದರು. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಯಲ್ಲಿ ಬರುವ ಕನಕಪುರ, ಸಾತನೂರು, ಚನ್ನಪಟ್ಟಣ ವ್ಯಾಪ್ತಿಗೆ 200 ಕಿಲೋಮೀಟರ್ನಷ್ಟು ಅರಣ್ಯ ವ್ಯಾಪ್ತಿ ಬರುತ್ತಿದ್ದು, ಇಲ್ಲಿ ರೈಲ್ವೆ ಬ್ಯಾರಿಕೇಡರ್ ನಿರ್ಮಿಸಲು ರಾಜ್ಯ ಸರ್ಕಾರದ ಅನುದಾನ ಬೇಕಾಗಿದೆ. ಈ ಸಂಬಂಧ ರಾಜ್ಯ ಸರ್ಕಾರದೊಡನೆ ಮಾತುಕತೆ ನಡೆಸಲಾಗುವುದು ಎಂದು ಅವರು ಹೇಳಿದರು. ಈ ವ್ಯಾಪ್ತಿಯಲ್ಲಿ ಆನೆಗಳ ಹಾವಳಿ ಹೆಚ್ಚಾಗಿದೆ. ಈ ಸಂಬಂಧ ಸಾಕಷ್ಟು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಹಾಗೂ ಕಳೆದ 5 ವರ್ಷದಲ್ಲಿ 17 ಕೋಟಿ ಆನೆಗಳ ದಾಳಿಯಿಂದ ಸತ್ತವರಿಗೆ ಹಾಗೂ ಬೆಳೆ ಪರಿಹಾರ ನಷ್ಟವನ್ನು ನೀಡಲಾಗಿದೆ. ರೈಲ್ವೆ ಕಂಬಿಗಳನ್ನು ಹಾಕುವುದರಿಂದ ಆನೆಗಳ ಹಾವಳಿಯನ್ನು ಶಾಶ್ವತವಾಗಿ ತಡೆಗಟ್ಟಬಹುದಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. 1 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಹಾಕಲು 1 ಕೋಟಿ 60 ಲಕ್ಷ ಹಣ ಬೇಕಾಗುತ್ತದೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು. ಈ ಹಿಂದೆ ಮಾಗಡಿಯಲ್ಲಿ ಆನೆಗಳ ಹಾವಳಿ ಹೆಚ್ಚಾಗಿತ್ತು. ಆ ಭಾಗದಲ್ಲಿ ರೈಲ್ವೆ ಬ್ಯಾರಿಕೇಡರ್ ಅಳವಡಿಕೆ ಮಾಡಿದ್ದರಿಂದ ಅಲ್ಲಿ ಆನೆಗಳ ಹಾವಳಿ ಕಡಿಮೆಯಾಗಿದೆ ಎಂದು ಸಂಸದರು ಹೇಳಿದರು. ಬಾಕಿ ಇರುವ ಬ್ಯಾರಿಕೇಡ್ ನಿರ್ಮಿಸಲು 300 ಕೋಟಿ ಅನುದಾನ ಬೇಕಾಗಿದೆ. ಕೇಂದ್ರ ರೈಲ್ವೆ ಸಚಿವರಾದ ಅಶ್ವಿನ್ ವೈಷ್ಣವ್ ಹಾಗೂ ರಾಜ್ಯ ಖಾತೆ ಸಚಿವರಾದ ವಿ ಸೋಮಣ್ಣನವರೊಡನೆ ಶಾಶ್ವತವಾದ ಪರಿಹಾರಕ್ಕಾಗಿ ಮಾತುಕತೆ ನಡೆಸಲಾಗಿದೆ. ರೈಲ್ವೆ ಕಂಬಿಗೆ ಸಂಬಂಧಿಸಿದಂತೆ ನೀಡಲಾಗುವ ದರವನ್ನು ಶೇಕಡ 50ರಷ್ಟು ಕಡಿತಗೊಳಿಸುವಂತೆ ಮನವಿ ಮಾಡಿದ್ದೇನೆ ಎಂದು ಅವರು ಹೇಳಿದರು.
ಎಲ್ಲ ಯೋಜನೆಗಳ ಯಶಸ್ವಿಗೆ ಪ್ರಯತ್ನವನ್ನು ರಾಜ್ಯ ಸರ್ಕಾರದ ಜೊತೆ ಮಾತುಕತೆ ನಡೆಸಲಾಗಿದೆ. ಚುನಾವಣೆಯ ನಂತರ ಪಕ್ಷಭೇದವನ್ನು ಬಿಟ್ಟು ಜನಸಾಮಾನ್ಯರ ಕೆಲಸವನ್ನು ಮಾಡುವ ಸಂದರ್ಭದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ ಅನುದಾನದ ಬೇಡಿಕೆಗೆ ಒತ್ತಡ ತರಲಾಗುವುದು ಎಂದು ಮಾಧ್ಯಮ ಪ್ರತಿನಿಧಿಗಳಿಗೆ ಈ ಸಂದರ್ಭದಲ್ಲಿ ತಿಳಿಸಿದರು.
ಬಿಜೆಪಿಯ ತಾಲೂಕು ಘಟಕದ ಅಧ್ಯಕ್ಷ ಕೊತ್ತನೂರು ಕುಮಾರ್, ಉಪಾಧ್ಯಕ್ಷರಾದ ಸೇರೇಗೌಡ, ಪಾಲಾಕ್ಷ, ಜೆಡಿಎಸ್ನ ತಾಲೂಕು ಅಧ್ಯಕ್ಷ ಬಿ ನಾಗರಾಜು, ಚಿನ್ನಸ್ವಾಮಿ, ಸ್ಟುಡಿಯೋ ಚಂದ್ರು, ಕುರುಪೇಟೆ ಮುತ್ತಣ್ಣ, ತಾಲೂಕು ಜೆಡಿಎಸ್ನ ಮಹಿಳಾ ಘಟಕದ ಅಧ್ಯಕ್ಷೆ ಶೋಭಾ,
ಬಿಎಸ್ ದೊಡ್ಡಿ ಜಯರಾಮ್, ಅರಳಾಳು ರಾಜೇಂದ್ರ, ಬೊಮ್ಮನಹಳ್ಳಿ ಕುಮಾರ್, ಮಾಜಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ಸಿದ್ದಮರಿಗೌಡ, ಜಿಲ್ಲಾ ಅರಣ್ಯಾಧಿಕಾರಿಯಾದ ರಾಮಕೃಷ್ಣಪ್ಪ ದಾಳೆ ಸೇರಿದಂತೆ ಅರಣ್ಯ ಇಲಾಖೆಯ ಎಲ್ಲ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಯಾಕೆಂದರೆ ಸುಮಾರು ಕಳೆದ ಒಂದು ವರ್ಷ 2 ವರ್ಷದಲ್ಲಿ ಆರೇಳು ಸಾವುಗಳು ಆಗಿದೆ ಮತ್ತು ಈ ಬೆಳೆ ಕೂಡ ನಾಶ ಆಗಿದೆ. ಒಂದು ಮಾಹಿತಿ ಪ್ರಕಾರ, ಅರಣ್ಯ ಇಲಾಖೆ ಮಾಹಿತಿ ಪ್ರಕಾರ, ಕಳೆದ 5 ವರ್ಷದಲ್ಲಿ ಸುಮಾರು 17 ಕೋಟಿಯಷ್ಟು ಇದು ಕಂಪನ್ಸೇಷನ್ ಕೊಟ್ಟಿದ್ದಾರೆ. ಈ ಕಂಪನ್ಸೇಷನ್ನು ಇದರಲ್ಲಿ ಆನೆಗಳ ಈ ದಾಳಿಯಲ್ಲಿ ಸತ್ತಂಥವರಿಗೆ, ಸಾವನ್ನಪ್ಪಿದವರಿಗೆ ಮತ್ತು ಬೆಳೆ ನಾಶ ಆದವ್ರಿಗೂ ಕೂಡ ಕೊಟ್ಟಿದ್ದಾರೆ. ಇವಾಗ ಬನ್ನೇರುಘಟ್ಟದಿಂದ ಹಿಡಿದು ಇದು ಚನ್ನಪಟ್ಟಣ ಬಾರ್ಡ್ರ್ ಏನಿದೆ, ಈ ಆನೆಗಳ ಕಾರಿಡಾರ್ ಅಂತ ಏನು ಹೇಳ್ತೀವಿ, ಸೊ ಸುಮಾರು 200 ಕಿಲೋಮೀಟ್ರ್ ಇದೆ ಇದು ಉದ್ದ. ಈಗ ಆಗಲೇ 80 ಕಿಲೋಮೀಟ್ರಿಗೆ ಬ್ಯಾರಿಕೇಡ್ ಅಂದರೆ ತಡೆಗೋಡೆ ಅಂತ ಏನು ಹೇಳ್ತೀವಿ ಅದನ್ನು ಮಾಡಿದ್ದಾರೆ. ಈ ತಡೆಗೋಡೆ ಯಾವುದು ಬ್ಯಾರಿಕೇಡ್ ಮಾಡೋಂಥದ್ದು ಅಂದರೆ ಒಂದು ಶಾಶ್ವತವಾದಂಥ ಈ ಬ್ಯಾರಿಕೇಡ್ ಅಂದರೆ ಏನಪ್ಪ ಅಂದರೆ, ಈ ರೈಲ್ವೆ ಹಳಿ ಇರುತ್ತಲ್ಲ, ಕಂಬಿ, ರೈಲ್ವೆ ಕಂಬಿಗಳ ಮೂಲಕ ಅದನ್ನು ಮಾಡಿದರೆ ಆನೆಗಳು ತಡಿಬೋದು ಅಂತ. ಅದು ಸುಮಾರು 80 ಕಿಲೋಮೀಟ್ರಿಗಾಗಿದೆ. ಇನ್ನೂ ಕೂಡ ಸುಮಾರು 200 ಕಿಲೋಮೀಟ್ರು ಆಗಬೇಕಾಗಿದೆ. ಈಗ ಏನಾಗಿದೆ, ಈಗ ನೀವು ಎಲ್ಲಿ ಅದನ್ನು ಈ ಬ್ಯಾರಿಕೇಡ್ ಹಾಕ್ತೀರಾ, ಇದನ್ನು ಉಪಯೋಗಿಸಿ ಈ ರೈಲ್ವೆ ಕಂಬಿನ, ಅದು ಬಿಟ್ಬಿಟ್ಟು ಈ ಮುಂದೆ ಖಾಲಿ ಜಾಗ ಆ ಕಡೆಗೆ ಹೋಗುತ್ತೆ, ಆನೆಗಳು ಹಂಗೆ ಮೂವ್ ಆಗ್ತಾ ಇರುತ್ತೆ. ಸೊ ಅದರಿಂದ ಇದು ಏಕಾಏಕಿ 200 ಕಿಲೋಮೀಟ್ರನ್ನೂ ಹಾಕಿದರೆ ಸಂಪೂರ್ಣವಾಗಿ ಇದು ಮಾಡ್ಬೋದು. ನೋಡಿ, ಇನ್ನು ಮೊದಲು ಮಾಗಡಿನಲ್ಲಿ ಆನೆ ದಾಳಿಯಿಂದ ಡೆತ್ಸ್ ಆಗ್ತಾ ಇತ್ತು, ಈಗ ಅಲ್ಲಿ ಹಾಕಿದ್ದಾರೆ, ಅಲ್ಲಿ ಬಿಟ್ಬಿಡ್ತು, ಈಗ ಆನೆ ಈ ಕಡೆ ಬಂದಿದೆ. ಈಗ ಇಲ್ಲೂ ಕೂಡ ಕೋಡಹಳ್ಳಿ, ಹುಣಸನಹಳ್ಳಿ ಆ ಕಡೆ, ಕಟ್ಟೆಗುಂದ ಆ ಕಡೆ ಒಂದು 2-3 ಡೆತ್ ಆಯ್ತು ಅಲ್ಲಿ. ಅಂದರೆ 1 ಕಿಲೋಮೀಟ್ರಿಗೆ ಈ ಬ್ಯಾರಿಕೇಡ್ ಹಾಕೋದಕ್ಕೆ 1 ಕೋಟಿ 60 ಲಕ್ಷ ಖರ್ಚಾಗುತ್ತೆ. ಸೊ ಅಲ್ಲಿಗೆ 200 ಕಿಲೋಮೀಟ್ರ್ ಉಳಿದಿದೆ ಇನ್ನೂ. ಆದರೂ ಈಗ ಅರಣ್ಯ ಇಲಾಖೆ ಬಹಳ ಮುತುವರ್ಜಿ ವಹಿಸಿ, ಇಲ್ಲಿರತಕ್ಕಂಥ ಅರಣ್ಯ ಅಧಿಕಾರಿಗಳು ಬಹಳ ಮುತುವರ್ಜಿ ವಹಿಸಿ ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಒಂದು 13 ಕಿಲೋಮೀಟ್ರದ್ದು ನಡೀತಾ ಇದೆ. ಈ 200 ಕಿಲೋಮೀಟ್ರ್ ಇನ್ನು ಬಾಕಿ ಉಳಿದಿರೋ ಈ ತಡೆಗೋಡೆ ಆನೆಗಳನ್ನ ತಡಿಲಿಕ್ಕೆ ಇನ್ನು 200 ಕಿಲೋಮೀಟ್ರಿಗೆ ಬಂದರೆ 300 ಕೋಟಿ ರೂಪಾಯಿ ಅವಶ್ಯಕತೆ ಇದೆ. ಸೊ ಅದರಿಂದ ಇದು ರಾಜ್ಯ ಸರ್ಕಾರ ಕೂಡ ಇದಕ್ಕೆ ಅನುದಾನ ಕೊಡಬೇಕಾಗಿದೆ. ಯಾಕೆಂದರೆ ಈ ತಡೆಗೋಡೆ ಕಟ್ಟುವ ಜವಾಬ್ದಾರಿ ರಾಜ್ಯ ಸರ್ಕಾರದಾಗಿದೆ. ಆದರೂ ಕೂಡ ನಾನು, ಯಾಕೆಂದರೆ ಈ ಕೇಂದ್ರ ಸರ್ಕಾರದ ನಮ್ಮ ರೈಲ್ವೆ ಮಂತ್ರಿಗಳಾದಂಥ ಅಶ್ವಿನ್ ವೈಷ್ಣವ್ ಅವರು ಮತ್ತು ನಮ್ಮ ಸೋಮಣ್ಣ ಅವರು, ಅವ್ರಿಗೂ ಕೂಡ ಮನವಿ ಮಾಡಿದ್ದೇವೆ. ಏನು ಇದು ಈ ಕಂಬಿ ಕೊಡ್ತಾರಲ್ಲ, ಅದು ಒಂದು ಟನ್ಗೆ 70,000 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ 1 ಟನ್ಗೆ. ಅದನ್ನು 50% ಕಡಿಮೆ ಮಾಡಿ, ಆವಾಗ ಇದ್ರ ಖರ್ಚು ಕಡಿಮೆ ಆಗುತ್ತೆ ಅನ್ನೋದನ್ನ ನಾವು ಪ್ರಸ್ತಾವನೆಯನ್ನು ಕೊಟ್ಟಿದ್ದೀನಿ. ಅದಕ್ಕೆ ನಮ್ಮ ರೈಲ್ವೆ ಸಚಿವರು ಕೂಡ ಅದಕ್ಕೆ ಒಪ್ಪಿದ್ದಾರೆ. ಬಹುಶಃ ಇವತ್ತು ಅಥವಾ ನಾಳೆ ತಿರ್ಗಾ ಫೋನ್ ಮಾಡಿ ನಾನು ಕೇಳ್ತೀನಿ ಏನಾಯಿತು ಅದು ಇದು ಅಂತ. ನಂತರ ಹೀಗಾಗಿ ಇದ್ರ ಬಗ್ಗೆ ಒಂದು ಶಾಶ್ವತ ಪರಿಹಾರವನ್ನು ಮಾಡಬೇಕು, ಬಹಳ ಮುಖ್ಯವಾದದ್ದು. ಯಾಕೆಂದರೆ ಈ ಪ್ರಾಣ ಅನ್ನೋದು ಬಹಳ ಮುಖ್ಯ, ಒಂದ್ಸರಿ ಹೋದರೆ ಬರೋದಿಲ್ಲ. ಆಮೇಲೆ ರೈತರಿಗೂ ಏನಾಗಿದೆ, ಪದೇ ಪದೇ ಈ ಬೆಳೆಗಳು ನಾಶ ಆಗ್ತಾ ಇರೋದು ಅದೊಂದು ಆತಂಕ ಆಗಿದೆ. ಸೊ ಅದಕ್ಕೋಸ್ಕರ ಇವತ್ತು ನಾವು ಇಲ್ಲ ನಮ್ಮ ಅರಣ್ಯ ಅಧಿಕಾರಿಗಳ ಜೊತೆ ಎಲ್ಲ ಚರ್ಚೆ ಮಾಡಿದ್ದೇವೆ. ಅವರೆಲ್ಲ ಯಾವ ರೀತಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಸೊ ಮತ್ತು ಅಲ್ಲಿ ಏನು ಮಾಡ್ತಾ ಇದ್ದಾರೆ, ಈಗ ಕಾಮಗಾರಿ ಏನು ನಡೀತಾ ಇದೆ ಆ ಸ್ಥಳಕ್ಕೂ ಹೋಗ್ತಾ ಇದೆ.
ಸರ್, ಈಗ ಕಳೆದ ಬಾರಿ ಬಂದಾಗ ರಾಜ್ಯ ಸರ್ಕಾರ ಎಲ್ಲ ಖಾಲಿ, ಬೊಕ್ಕಸ ಖಾಲಿಯಾಗಿದೆ ಅಂತೇಳಿ ತಾವೇ ಮಾತಾಡ್ತಿದ್ರಿ. ಈಗ ಎಷ್ಟರ ಮಟ್ಟಿಗೆ ನೀವು ಅನುದಾನ ತಂದು, ಈಗ ಸದ್ಯಕ್ಕೆ ರೈಲ್ವೆ ರಾಜ್ಯ ಸರ್ಕಾರನೂ ಅನುದಾನ ಕೊಡಬೇಕು, ಎಷ್ಟರ ಮಟ್ಟಿಗೆ ಸಂಸದರು ಈಗ ಅದ್ರ ಬಗ್ಗೆ ಒತ್ತಡ ಹಾಕಿ ಅರಣ್ಯ ಇಲಾಖೆ?
ಕೊಡ್ತಾರೆ ಅಲ್ಲ, ಈಗ ಪ್ರಯತ್ನಗಳು ಮುಖ್ಯ, ಫಲಿತಾಂಶಗಳು ಆಮೇಲೆ. ಏನು ಹೇಳಿ, ಪ್ರಯತ್ನ ಅನ್ನೋದು ಒಂದು ಅದ್ಭುತವಾದಂಥ ಸಾಧನೆ. ಸೊ ಕೆಲವು ಅನುದಾನಕ್ಕೂ ಕೂಡ ನಾವು ಅರಣ್ಯ ಸಚಿವರ ಜೊತೆ ಮಾತಾಡ್ತೀವಿ. ನಮ್ಮ ರಾಜ್ಯ ಅರಣ್ಯ ಸಚಿವರು ಅವರು ಕೂಡ ಸ್ಪಂದಿಸಿದ್ದಾರೆ. ಎಲ್ಲರೂ ಪ್ರಯತ್ನ ಮಾಡಬೇಕು. ಸೊ ಪ್ರತಿಯೊಬ್ಬರು ಇದೆಲ್ಲ ಒಬ್ಬರೇ ಮಾಡೋದು ಅಂತಲ್ಲ, ಎಲ್ಲರ ಪ್ರಯತ್ನಗಳು ಮುಖ್ಯ. ಯಾವುದೇ ಒಂದು ಸಾರ್ವಜನಿಕ ಕೆಲಸ ಮಾಡಬೇಕಾದ್ರೆ ಅದು ಚುನಾವಣೆ ಮುಗ್ದೋಯ್ತು, ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಪಕ್ಷವೇ ಹೊರತು ಈ ರೀತಿಯ ಜನರ ಕೆಲಸ, ಜನಸಾಮಾನ್ಯರ ಕೆಲಸ ಬಂದಂಥ ಸಂದರ್ಭದಲ್ಲಿ ಎಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡಬೇಕು.
ಸರ್, ಇವತ್ತಿನ ಕಾರ್ಯಕ್ರಮದ ವಿವರ ಹೇಳಿ.
ಜೊತೆಗೆ ಈಗ
ಬೆಳಗ್ಗೆ ನೀವು ಎಲ್ಲೆಲ್ಲಿ ಹೊರಡ್ತೀರ ಅಂತ.
ಹೇಳಿದ್ನಲ್ಲಪ್ಪ, ಇದೇನೆ.
ಅಲ್ಲ,
ಅಲ್ಲ, ದೂರಕ್ಕೆ ಹೋಗ್ತಾ ಇದ್ರಲ್ಲ ಸರ್,
ಹಾಂ,
ನೆಕ್ಸ್ಟ್ ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಹೋಗ್ತಾ ಇದ್ರಲ್ಲ.
ಸ್ಥಳಗಳ ಪರಿಶೀಲನೆ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ತಮಗೇನು?
ಅಲ್ಲ, ಅದೇನೆ.